ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ತುಲಾ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಆಲ್ರೆಡಿ ತುಲಾ ರಾಶಿಯವರಿಗೆ ಗುರುಬಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆದ್ರೂ ಎಲ್ಲೋ ಒಂದ್ ಕಡೆ ಏನ್ ಅನ್ಕೊಂಡಿದ್ ಕೆಲಸ ಕಾರ್ಯಗಳು ಆಗ್ತಿಲ್ಲಲ್ಲಪ್ಪ, ಇದ್ದಂಗೆ ಇದೀವಿ. ನೋಡ್ರೆ ಯಾವ ಒಂದು ಜ್ಯೋತಿಷಿಗಳು ನೋಡಿದ್ರು ತುಲಾ ರಾಶಿ ಚೆನ್ನಾಗಿದೆ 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 ಅಂತಾರೆ, ಆದ್ರೂ ನನಗೇನು ಸಕ್ಸಸ್ ಆಗ್ತಿಲ್ಲ ಅನ್ನೋರು ತುಂಬಾ ಜನ ಹೇಳೋರಿದ್ದಾರೆ. ಯಾಕೆ ಅಂತ ಅಂದ್ರೆ ತುಲಾ ರಾಶಿಯವರಿಗೆ ಜನ್ಮ ಜಾತಕದಲ್ಲಿ ಯಾವ ಗ್ರಹ ದಶೆಗಳು ನಡೀತಿದೆ ಅದನ್ನ ನೀವು ನೋಡ್ಕೋಬೇಕಾಗತ್ತೆ ವೀಕ್ಷಕರೇ. ನಾನು ಗೋಚಾರದಲ್ಲಿ ನಡೆಯುವಂತಹ ಒಂದು ಫಲಾನುಫಲಗಳು ನಿಮ್ಗೆ ಹೇಳ್ತಾ ಇದ್ದೀನಿ. ಆದ್ರೂ ಕೂಡ ಗೋಚಾರನೂ ಕೂಡ ನಿಮ್ಗೆ ವರ್ಕ್ ಆಗೋದ್ರಿಂದ 11ನೇ ಮನೆಯಲ್ಲಿ ಕೇತು ಇದ್ದಾನೆ. ಇಲ್ಲಿ ಸ್ವಲ್ಪ ಎಲ್ಲೋ ಬರತಕ್ಕ ಹಣನೆಲ್ಲ ಸ್ವಲ್ಪ ಖರ್ಚಿಗೆ ವ್ಯಯ ಮಾಡ್ತಿದ್ದೀರಿ ಅಂತ. ಹಣ ಹಿಂಗ 10,000 ಬರ್ತಾ ಇದೆ, ಅಲ್ಲೊಂದು 20,000 ಖರ್ಚಾಗಿ ಹಣಕ್ಕೆ ಸರಿದೂಗುವಂತಹ ಒಂದು ಪರಿಸ್ಥಿತಿ ಚೆನ್ನಾಗಿಲ್ಲ ತುಲಾರಾಶಿಯವರಿಗೆ. ಇದನ್ ಬಿಟ್ರೆ ಗುರುವಿನ ದೃಷ್ಟಿ ಮೂರನೇ ಮನೇಲಿದೆ. ಇಲ್ಲಿ ಹೊಸ ಸ್ನೇಹಿತರು ಯಾರು ನಿಮ್ಗೆ ಆಗುವಂತಹ ಚಾನ್ಸಸ್ ತುಂಬಾ ಇದೆ ತುಲಾರಾಶಿಯವರಿಗೆ. ಜೊತೆಗೆ ಪಂಚಮದಲ್ಲಿ 5 ಗ್ರಹಗಳ ಸಮಾಗಮ ಆಗ್ತಾ ಇದೆ. ಪಂಚಮದಲ್ಲಿ 5 ಗ್ರಹಗಳಾಗ್ತಾ ಇದೆ ಅಂತಂದ್ರೆ ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಅದೊಂದು ಮಕ್ಕಳ ಸ್ಥಾನ, ಪೂರ್ವ ಪುಣ್ಯ ಸ್ಥಾನ. ಹಿಂದೆ ಮಾಡಿರುವಂತಹ ಪುಣ್ಯಗಳ ಫಲಗಳನ್ನೇ ಹೇಳುವಂಥದ್ದು ಪೂರ್ವ ಪುಣ್ಯ ಸ್ಥಾನದ ಪಂಚಮ ಸ್ಥಾನ ಅಂತ ಕರಿತೀವಿ. ಆ ಪಂಚಮ ಸ್ಥಾನಕ್ಕೆ 5 ಗ್ರಹಗಳ ಸಮಾಗಮ ಆಗ್ತಾ ಇದೆ. ಅದಕ್ಕೆ ಜೊತೆಗೆ ಗುರುವಿನ ದೃಷ್ಟಿನೂ ಇದೆ ಅನ್ನೋದಾದ್ರೆ ಖಂಡಿತ ಫೆಬ್ರವರಿಯಲ್ಲಿ ಏನಾದ್ರು ಒಂದು ಹೊಸ ಸಮಾಚಾರ, ಶುಭ ಸಂದೇಶ ಅಥವಾ ಹೊಸ ತರ ಕಾರ್ಯಗಳನ್ನ ಮಾಡುವಂಥದ್ದು, ಹೊಸ ಯೋಜನೆಗಳನ್ನ ಕೈಗೊಳ್ಳುವಂಥದ್ದನ್ನ ಮಾಡ್ಬೇಕು ತುಲಾ ರಾಶಿಯವರು. ಖಂಡಿತ ಮಾಡ್ತೀರಾ. ತುಲಾ ರಾಶಿಯವರು ಯಾವಾಗ್ಲೂ ತಕ್ಕಡೆ ನೀಡ್ಕೊಂಡು ಇದು ಸರಿಯಾ, ಅದು ತಪ್ಪಾ, ಇದು ತಪ್ಪಾ, ಅದು ಸರಿನಾ ಅನ್ನೋದನ್ನ ಬಿಟ್ಟು ಸ್ವಲ್ಪ ಮಾಡುವಂತಹ ಕೆಲಸದ ಕಡೆ ಗಮನ ಕೊಟ್ರೆ ಮೋಸ್ಟ್ ಸಕ್ಸಸ್ ಅಂತ ಹೇಳ್ತೀನಿ. ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಹೇಗೆ ಶುಕ್ರ ಅಧಿಪತಿ ವೀನಸ್ ಅಂತ ಕರಿತೀವಿ, ಸೊ ವಿಟಮಿನ್ ಎಂ ಇಲ್ಲದೆ ಯಾವ್ದು ಜೀವನ ನಡೆಯೋದಿಲ್ಲ ಅಂತ ಅಂತೀವೋ, ಅದೇ ರೀತಿ ವೃಷಭ ರಾಶಿಯವರಿಗೆ ಆ ಒಂದು ಶುಕ್ರನ ಪವರ್ ಎಷ್ಟಿದೆಯೋ ತುಲಾ ರಾಶಿಗೂ ಅದ್ರ ಪವರ್ ಅಷ್ಟೇ ಇದೆ. ನೋಡಿ, ಯಾರೇ ಇರ್ಲಿ, ವೀನಸ್ ಅವನು ವೃಷಭದಲ್ಲೇ ಇರ್ಲಿ ಅಥವಾ ತುಲಾದಲ್ಲೇ ಇರ್ಲಿ, ಇವರೆಲ್ಲ ಕಷ್ಟಪಟ್ಟು ಜೀವನ ಮಾಡಿದ್ರು ಕೂಡ ಒಂದು ಹಂತದಲ್ಲಿ ಲೈಫಲ್ಲಿ, ಜೀವನದಲ್ಲಿ ಒಂದ್ 30-35 ಏಜ್ ಕ್ರಾಸ್ ಆಗ್ತಿದ್ದಂಗೆ ಖಂಡಿತ ಹಣದ ಗಳಿಕೆ ಉತ್ತಮವಾಗಿ ಸಾಗ್ತಾ ಹೋಗುತ್ತೆ ತುಲಾ ರಾಶಿಯವರಿಗೆ. ಸೊ ತುಲಾ ರಾಶಿಯವರು ಪ್ರೀತಿನ ಕೊಡೋದ್ರಲ್ಲಿ, ಹಂಚೋದ್ರಲ್ಲಿ ಮುಕ್ತವಾಗಿರ್ತಾರೆ. ಸದಾ ಒಳ್ಳೆದನ್ನ ಬಯಸುವಂತಹ ವ್ಯಕ್ತಿತ್ವವನ್ನ ಹೊಂದಿರುವಂತವ್ರು ತುಲಾ ರಾಶಿಯವರು. ಆದ್ರೆ ಒಂದು ತುಲಾ ರಾಶಿಯವ್ರದ್ದು ಏನು ಅಂತಂದ್ರೆ, ಹೇಳ್ದೆ ತಕ್ಕಡಿಯನ್ನ ಹೇಗೆ ಇಟ್ಕೊಂಡಿರ್ತಾರೆ ಅನ್ನೋದಾದ್ರೆ, ತಕ್ಕಡಿ ಗೊತ್ತು ನಿಮ್ಗೆ, ಎಲ್ಲ ತನ್ನ ಸರಿಸಮಾನವಾಗಿ ತಕ್ಕಡಿನ ಹಾಕಿ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು, ಒಳ್ಳೇದ್ ಬಂದ್ರದ ಕಡೆ ಹೆಚ್ಚು ಮಾತಾಡ್ತಾರೆ, ಕೆಟ್ಟದ್ ಬರೋ ಕಡೆ ಮೌನವಾಗಿರ್ತಾರೆ. ಹಾಗಾಗಿ ತುಲಾ ರಾಶಿಯವರಿಗೆ 5ನೇ ಮನೆಯಲ್ಲಿ ಪಂಚಗ್ರಹಗಳ ಸಮಾಗಮ ಆಗ್ತಾ ಇರೋದ್ರಿಂದ, ಅದ್ರ ಜೊತೆಗೆ ಗುರುವಿನ ದೃಷ್ಟಿ ಕೂಡ ಬೀಳ್ತಾ ಇರೋದ್ರಿಂದ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ಶುಭ ಸೂಚನೆ ಸಿಗ್ತಾ ಇದೆ. ಹಂಗಾಗಿ ದಯವಿಟ್ಟು ಕೆಲಸ ಮಾಡೋದ್ರ ಕಡೆ ಗಮನ ಕೊಡಿ.
11ನೇ ಮನೆ ಕೇತು, ಎಲ್ಲೋ ಒಂದ್ ಕಡೆ ಹಣದ ಅವಶ್ಯಕತೆ ಬೀರ್ತಾ ಇದೆ. ಸ್ವಲ್ಪ ಯಾವ್ದೋ ಒಂದು ಕಮಿಟ್ಮೆಂಟ್ಗಳಿಗೆ ಸಿಗಾಕೊಂಡ್ಬಿಟ್ಟಿದ್ದೀರಾ, ಅದನ್ನ ಕಿತ್ತಿಲ್ಲಿಗೆ ಹಾಕ್ತಿದ್ದೀರಿ, ಇದನ್ನ ಕಿತ್ತಿಲ್ಲಿಗೆ ಹಾಕ್ತಾ ಇದ್ದೀರಿ. ಎಲ್ಲೋ ಒಂದು ಅಡ್ಜಸ್ಟ್ಮೆಂಟ್ ಜೀವನ ಅಂತೂ ತುಲಾರಾಶಿಯವ್ರಿಗೆ ನಡೀತಾ ಇದೆ. ಆದ್ರೂ ಪಂಚಮ ಗ್ರಹಗಳ ಸಮಾಗಮ ಆಗ್ತಾ ಇರೋದ್ರಿಂದ ಅಲ್ಲಿ ನಿಮ್ಮ ಲಗ್ನಾಧಿಪತಿ ರಾಶಾಧಿಪತಿ 5ನೇ ಮನೆಗೆ ಹೋಗ್ತಾ ಇರೋದ್ರಿಂದ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಹಣದ ಹರಿವು ನಿಮಗೆ ಬರುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಯಾಕೆ ಅಂತ ಅಂದ್ರೆ ಶುಕ್ರ ಅಲ್ಲೇ ಇರೋದ್ರಿಂದ, ಅದ್ರ ಜೊತೆ ಕುಂಭದ ಮನೆಗೆ ಅವ್ನು ಬರೋದ್ರಿಂದ, ಕುಂಭ ಅಂತ ಹೇಳಿದೀನಿ ಮಡಿಕೆನ ಒತ್ತಿರುವಂತದ್ದು. ಸೊ ಅಲ್ಲಿ ನಿಮಗೆ ಧನಾಗಮ ಆಗುವಂಥದ್ದು, ಹಣದ ಸಹಾಯ ಆಗುವಂಥದ್ದು, ಎಲ್ಲೋ ಒಂದು ಕಡೆ ಹೊಸ ಕೆಲಸ ಕಾರ್ಯಗಳು ಸಿಗುವಂಥದ್ದು, ಮತ್ತಷ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉನ್ನತ ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ಬೋದು ತುಲಾ ರಾಶಿಯವರು. ಖಂಡಿತ ಒಳ್ಳೇದಾಗತ್ತೆ ತುಲಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ. ಆದ್ರೆ ಕೆಲವು ಖರ್ಚು ಅಂತ ಬಂದಾಗ ಸ್ವಲ್ಪ ನೋಡ್ಕೊಂಡು ಖರ್ಚನ್ನ ಮಾಡ್ಬೇಕಾಗತ್ತೆ ತುಲಾ ರಾಶಿಯವರು. ತುಲಾ ರಾಶಿಯವರು ಯಾವಾಗ್ಲೂ ಯೋಚನೆ ಮಾಡ್ಕೊಂಡು ಖರ್ಚು ಮಾಡೋದೇ ಜಾಸ್ತಿ. ವೃಷಭ ರಾಶಿಯವರು ಲೆಕ್ಕಾಚಾರವಿಲ್ಲದೆ ಖರ್ಚು ಮಾಡಿದ್ರೆ, ತುಲಾ ರಾಶಿಯವರು ಹತ್ತತ್ತು ರೂಪಾಯಿನೂ ಲೆಕ್ಕ ಹಾಕಿ ಖರ್ಚು ಮಾಡ್ತೀರಾ, ಆದ್ರೆ ಎಲ್ಲೋ ಒಂದು ಕಡೆ ಕೂಡ ಹಾಕ್ತೀರಾ, ದುಡ್ಡನ್ನ ಎಲ್ಲೋ ಒಂದ್ ಕಡೆ ಕಳಿಬೇಕಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದ್ರ ಬಗ್ಗೆ ನೋಡ್ಕೊಳ್ಳಿ. ಅದೇ ತುಲಾ ರಾಶಿಯವರಿಗೆ ಹೇಳ್ದೆ, 5ನೇ ಮನೆಯಲ್ಲಿ 5 ಗ್ರಹಗಳ ಸಮಾಗಮ ಆಗ್ತಾ ಇರೋದ್ರಿಂದ, ಅದು ಪೂರ್ವ ಪುಣ್ಯ ಸ್ಥಾನಾಧಿಪತಿ ಆಗಿರೋದ್ರಿಂದ ಅಲ್ಲಿ ನಿಮ್ಮ ಲಾಭಾಧಿಪತಿಯಾದಂತಹ ರವಿಯೂ ಕೂಡ ಸಮಾಗಮ ಆಗ್ತಾ ಇರೋದ್ರಿಂದ ಪಂಚಮದಲ್ಲಿ ಖಂಡಿತ ಒಳ್ಳೇದಾಗತ್ತೆ ಫೆಬ್ರವರಿ ಮಾಸ ತಿಂಗಳು. ಜೊತೆಗೆ ಶುಕ್ರ ಮತ್ತೆ ರಾಹುವಿನ ಕಾಂಬಿನೇಷನು, ಜೊತೆಗೆ ಕುಜ ಮತ್ತೆ ಶುಕ್ರನ ಕಾಂಬಿನೇಷನ್ ನಡೀತಾ ಇರೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ. ರವಿ ಮತ್ತೆ ಕುಜನು ಕೂಡ ಒಟ್ಟಿಗೆ ಸೇರ್ತಾ ಇರೋದ್ರಿಂದ ನಿಮ್ಮ ಭೂಮಿಯಲ್ಲಿ ಯಾವ್ದಾರ ಫಲಾನುಫಲಗಳನ್ನ ನೋಡುವಂಥದ್ದು, ಒಳ್ಳೆಯ ಫಲಗಳನ್ನ ನೋಡುವಂಥದ್ದು, ಅಥವಾ ಶುಭ ಸಂದೇಶಗಳನ್ನ ಕೇಳುವಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ಅಭಿವೃದ್ಧಿಯನ್ನ ನೋಡುವಂಥದ್ದನ್ನ ನೋಡ್ತಾ ಹೋಗ್ಬೋದು ಈ ಒಂದು ತುಲಾರಾಶಿಯವರು. ಜೊತೆಗೆ ಗುರುವಿನ ದೃಷ್ಟಿ ಇದೆ ಅಂತ ಅಂದ್ರೆ ಮೂರನೇ ಮನೆಯಲ್ಲಿ ಗುರುವಿನ ದೃಷ್ಟಿ ಇರೋದ್ರಿಂದ ಯಾರು ಹೊಸ ಒಂದು ಸಂಪರ್ಕ ಪರಿಚಯ ಆಗುವಂಥದ್ದು, ಹೊಸ ವ್ಯಕ್ತಿಗಳ ಒಂದು ಪರಿಚಯ ಆಗುವಂಥದ್ದು, ಅಥವಾ ಯಾವ್ದಾರ ಒಂದು ಹೊರಗಡೆ ಹೋಗಿ ಅಂದ್ರೆ ಮನೆಯಿಂದ ಅಥವಾ ಜಾಗದಿಂದ ಹೊರಗಡೆ ಹೋಗಿ ಅಲ್ಲಿ ಹೊಸ ಪರಿಚಯಗಳನ್ನ ಮಾಡ್ಕೊಳ್ಳುವಂಥದ್ದು ಮಾಡ್ಬೋದು. ಯಾಕೆಂದ್ರೆ ಗುರುವಿನ ದೃಷ್ಟಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತ ಒಂದು ಉತ್ತಮ ಸಂಬಂಧಗಳನ್ನ, ಉತ್ತಮ ಅನುಬಂಧಗಳನ್ನ ನೋಡುವಂತಹ ಒಂದು ಸಮಯ ತುಲಾರಾಶಿಯವರಿಗೆ ಇರೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ. ಜೊತೆಗೆ ರಾಶಾಧಿಪತಿಯಾದಂತಹ ಶುಕ್ರ ಪಂಚಮದಲ್ಲಿ ಬರೋದ್ರಿಂದ ನಿಮಗೆ ಗೋಚಾರದಲ್ಲೂ ಕೂಡ ಶುಭ ಸಂದೇಶಗಳನ್ನ ನೋಡುವಂಥದ್ದು, ಯಾವ ತರ ಹೊಸ ಬಟ್ಟೆಗಳನ್ನ ಖರೀದಿ ಮಾಡುವಂಥದ್ದು, ಅಥವಾ ಈಗ ಯಾವ್ದಾರ ಒಂದು ಹೊಸ ವೆಹಿಕಲ್ಗೆ ಕೈ ಹಾಕ್ಬೇಕಪ್ಪ ಅನ್ನೋದಾದ್ರೆ ಅದಕ್ಕೆ ಖಂಡಿತ ನಿಮಗೆ ಈ ಒಂದು ಮುನ್ನುಡಿಯನ್ನ ಈ ಫೆಬ್ರವರಿ ತಿಂಗಳಲ್ಲಿ ಕೊಡ್ತಾ ಹೋಗ್ತಾನೆ ತುಲಾರಾಶಿಯವರಿಗೆ. ಖಂಡಿತ ತುಲಾರಾಶಿಯವರಿಗೆ ಒಳ್ಳೆಯ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ ಅಂತ ಅನ್ಕೊಳ್ಳಿ. ತುಲಾರಾಶಿಯವ್ರಿಗೂ ಕೂಡ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.